ನನ್ನ ಹೆಸರು ಶಾಂತ ಅಂತ. ನಮ್ಮ ಯಜಮಾನ್ರ ಹೆಸರು ಜನಾರ್ದನ್.
ಜನಾರ್ದನ್.
ನಮ್ಮೂರು ಮುರುಗ್ಮಲ್ ಹತ್ರ ಚಿಕ್ಕ ಕರ್ಮಕ್ಲಹಳ್ಳಿ ಅಂತ. ನಂಗೆ ಕೊಟ್ಟಿದ್ದು ಚಿಂತಾಮಣಿ ಮುರುಗ್ಮಲ್ ಹತ್ರ ಚಿಕ್ಕ ಕರ್ಮಕ್ಲಲ್ಲಿ.
ಚಿಂತಾಮಣಿ. ಹ್ಞೂ. ಓಕೆ.
ನಾವಿರೋದು ವೈಟ್ ಫೀಲ್ಡಲ್ಲಿ.
ವೈಟ್ಫೀಲ್ಡ್ ಹತ್ರ ಕಾಲೋನಿ.
ವೈಟ್ ಫೀಲ್ಡ್ ಅಂತ ವೈಟ್ ಫೀಲ್ಡು ಹೊಸಕೋಟೆಯಲ್ಲಿ ಒಂದು ಸರಿ ತೋರಿಸ್ಕೊಂಡ್ರಿ.
ಹ್ಞೂ.
ಅಲ್ಲಿ ಮಕ್ಕಳಾಗಲ್ಲ, ನಿಮ್ಗೆ ಏಜ್ ಆಗಿದೆ, ಗರ್ಭ ಲೂಸು ಅಂತ ಹೇಳ್ತಾಯಿದ್ರು. ಸರಿ ಅಂತ ಮೂರು ತಿಂಗಳು ತೋರಿಸ್ಕೊಂಡ್ರು ಅಲ್ಲೇ. ಮತ್ತು ಸುಮ್ಮನೆ ನಾವು ಆಗ್ಬಿಟ್ರೆ ಅವ್ರು ಏನೋ ಇಂಜೆಕ್ಷನ್ ಹಾಕಬೇಕು, ಅದು ಮಾಡಬೇಕು, ಇದು ಮಾಡಬೇಕು ಅಂತ. ಮತ್ತು ನಮ್ಮ ಕೈಲಿ ಆಗಿಲ್ಲ, ಜಾಸ್ತಿ ಹೇಳಿದ್ರು ಅವ್ರು ದುಡ್ಡು, ಸುಮ್ಮನೆ ಆಗ್ಬಿಟ್ರು ನಾವು.
ನಾವಿಲ್ಲಿ ಇಂಟ್ರೆಸ್ಟ್.
ಮತ್ತು ಹಿಂಗೆ ಫೋನಲ್ಲಿ ನೋಡ್ತಾ ನೋಡ್ತಾ ನಿಮ್ಮದು ಬಂತು ಯೂಟ್ಯೂಬಲ್ಲಿ. ಮತ್ತು ಅದೆಲ್ಲ ನೋಡಿದ್ರಿ ನೋಡಿದ್ರಿ ಮತ್ತು ನಮಗೂ ಮನ್ಸಿಗೆ ಬಂತು ಇದು ನೋಡಿಬಿಡೋಣ ಅಂತ. ಅದಕ್ಕೆ ಬಂದ್ರಿ, ಎರಡು ಸತಿ ಈಸ್ಕೊಂಡೋಗಿ ಮೂರನೇ ಸತಿನೂ ಬಂದ್ರಿ. ಇವಾಗ ಮೂರು ತಿಂಗಳಾಗಿದೆ ನನಗೆ.
ಮೂರನೇ ಸರಿ ಔಷಧಿ ಕುಡ್ದಾದ್ಮೇಲೆ ನಿಮಗೆ ಮೂರು ತಿಂಗಳು.
ಹಾಂ.
ಹಾಂ, ಮೂರು ತಿಂಗಳು.
ಅದು ಎಷ್ಟು ದಿನಕ್ಕೆ ಗೊತ್ತಾಯಿತು ನಿಮಗೆ ಮೂರನೇ ಸರಿ ಔಷಧಿ ತೊಗೊಂಡ ಮೇಲೆ?
ಆಮೇಲೆ ಒಂದು
ಆರು ತಿಂಗಳಿಗೆ ಇದಾಯಿತು.
ಆರು ತಿಂಗಳಿಗೆನಾ?
ಆರು ತಿಂಗಳಿಗೆ
ಹ್ಞೂ, ಅದೇ ಹೇಳಿರ್ತಾರೆ ಆರು ತಿಂಗಳಷ್ಟರಲ್ಲಿ ಟೈಮ್ ಇರುತ್ತೆ ಅಂತ.
ಹ್ಞೂ, ಮೂರು ತಿಂಗಳು, ಮೂರು ತಿಂಗ್ಳು ಅದೇ ತಿಂಗಳದಲ್ಲೇ ನಿಂತೋಯ್ತು.
ಅದೇ ತಿಂಗ್ಳ್ದಾಗೆ ನಿಂತೋಯ್ತು. ಮೂರು ತಿಂಗ್ಳಿಗೆ ನಿಂತೋಯ್ತು.
ಹಾಂ.
ಆಮೇಲೆ ಲಾಸ್ಟ್ನಾಗ ಔಷಧಿ ತಗೊಂಡಾದ್ಮೇಲೆ ಡೇಟ್ ಆಗಿಲ್ಲ.
ಹ್ಞೂ.
ಅವ್ರು ಹೇಳಿದರು, ನಿಮ್ಮ ಏನಾಗ್ಬೇಕು ನಿಮಗೆ?
ಅತ್ತೆ.
ಅಲ್ಲ, ಅವರು ನಿಮ್ಮ ಹಾಂ, ಅವರು ಮೂರು ತಿಂಗ್ಳಿಗೆ ಇದು ಪವರ್ ಇರುತ್ತೆ, ನೀನು ಇನ್ನು ಮೂರು ತಿಂಗ್ಳು ಮೂರು ಸಾರಿ ತೊಗೊಂಡಿದ್ಯಾ, ಇನ್ನೇನು ಬರೋಷ್ಟಿಲ್ಲಮ್ಮ ಅಂತ ಹೇಳಿದ್ರಂತೆ.
ಹಸ್ಬೆಂಡು. ಹ್ಞೂ. ಹ್ಞೂ.
ಅದಕ್ಕೆ ಅವತ್ತೇ ಅಷ್ಟೇ ನಿಂತೋಯ್ತು. ತಿರ್ಗಿ ಆಮ್ಯಾಕೆ ಆಗಿಲ್ಲ. ಅವತ್ತಾಗಿದ್ದಿದ್ದೆ ತಿರ್ಗಿ ಆಗಿಲ್ಲ.
ಹ್ಞೂ. ಹ್ಞೂ, ಸರಿ. ಅದೇ ಅದು ಎಲ್ಲರಿಗೂ ಅದೇ ಹೇಳೋದು, ಆರು ತಿಂಗಳವರೆಗೂ ಪವರ್ ಇರುತ್ತೆ
ಹ್ಞೂ.
ಹ್ಞೂ.
ಅಲ್ಲಿವರೆಗೂ. ಮತ್ತು ಈ ಫುಡ್ಡೆಲ್ಲ ನಾವು ಹೇಳಿದ್ದೇ ಮೇಂಟೈನ್ ಮಾಡ್ತಿದ್ರಾ?
ಹಾಂ, ನೀವು ಹೇಳಿದ್ದೆಲ್ಲ ಮೇಂಟೈನ್ ಮಾಡಿ, ಈಟ್ ಐಟಮ್ ಏನು ತಿಂತಾ ಇರಲಿಲ್ಲ,
ಹ್ಞೂ, ಹೊರ್ಗಡೆದು ಏನೂ ತಿಂದಿಲ್ಲ.
ಇಲ್ಲ ಇಲ್ಲ ಇಲ್ಲ.
ಏನೂ ಇಲ್ಲ.
ಹ್ಞೂ.
ನೀವು ಹೆಂಗೆ ಹೇಳಿದ್ರೆ ಹಂಗೆ ನಡ್ಸ್ಕೊಂಡ್ರಿ ನಾವು.
ಒಂದಷ್ಟು ಜನ ಏನು ಮಾಡ್ತಾರೆ ಅಂದರೆ ಅವರೇ ಫೋನ್ ಮಾಡಿ ಫೋನ್ ಮಾಡಿ ಕೇಳ್ತಿರ್ತಾರೆ, ಇದು ತಿನ್ಬೋದಾ, ಇದು ತಿನ್ಬೋದಾ ಅಂತ.
ಇಲ್ಲ, ನಾವು ಫೋನೇ ಮಾಡಿಲ್ಲ. ನೀವು ಹೇಳ್ದಂಗೆ ನಾವು ಕರೆಕ್ಟಾಗಿ ನಡ್ಕೊಂಡ್ರಿ.
ನಾವು ಏನು ಹೇಳಿರ್ತೀವಿ ಅದನ್ನು ನೀವು ಕೇಳ್ಕೊಂಡೋಗಿ ಅದನ್ನು ಫಾಲೋ ಮಾಡಿದ್ರೆ ತುಂಬ ಜನದ ಸಕ್ಸಸ್ ರೇಟ್ ಅದರಲ್ಲೇ ಬಂದಿರೋದು. ಇಲ್ಲಿ ಔಷಧಿ ತೊಗೊಂಡು ಹೇಳಿದ್ದಷ್ಟು ಫುಡ್ಡು ಇದೆಲ್ಲ ಮೇಂಟೈನ್ ಮಾಡ್ಕೊಂಡು ಹೋದರೆ ಕನ್ಫರ್ಮಾಗಿ ಆಗೇ ಆಗುತ್ತೆ.
ಹ್ಞೂ,
ತುಂಬ ಜನಕ್ಕೆ ಅದರಲ್ಲೇ ರಿಸಲ್ಟ್ ಬಂದಿರೋದು.
ಹೌದು. ಅಲ್ಲ, ಅಮ್ಮ ಹೇಳ್ದಂಗೆ ನಾವು ಜಂಕ್ ಫುಡ್ ಏನೂ ಮಾಡಿ ತಿಂದಿಲ್ಲ.
ಅಮ್ಮ ಹೆಂಗೆ ಹೇಳವ್ರೆ ಹಂಗೇನು
ಹ್ಞೂ.
ಏನು ತಿನ್ನು ಅಂದರೆ ಅದೇ ತಿಂದಿದ್ದೀನಿ ಹೊರತು ಬೇರೆ ಐಟಮ್ ಏನು.
ಬೇರೆ ಏನಿಲ್ಲ.
ಹ್ಞೂ, ಖುಷಿ ಆಯಿತಾ?
ಖುಷಿ ಆಯಿತು, ತುಂಬ ಸಂತೋಷ ಆಯಿತು ನಮಗೆ.
ಹ್ಞೂ, ಆಯಿತು.
ಹ್ಞೂ, ಸರಿ.
ಅಲ್ವಾ?
ಆಯ್ತಮ್ಮ.
ಏನ್ ಅನ್ಸುತ್ತೆ ನಿಮ್ಗೆ?
ಅದಕ್ಕೆ ನನ್ನ ಮಗ ನಾನು ಇನ್ನೂ ಬೇರೆಯವ್ರಿಗೂ ಹೇಳ್ತಾ ಇದ್ದೀನಿ, ಇಂಥ ಕಡೆ ಹೋಗ್ರಿ ಅಂತ.
ಏನ? ಹ್ಮ್. ಹ್ಮ್.
ಇದು ಕಂಫರ್ಮ್ ಆದ್ಮೇಲೆ ಕೇಳಬೇಕು ಅಂತ ಕಂಫರ್ಮ್ ಆದಮೇಲೆ ಹೇಳ್ತಾ ಇದ್ದೀನಿ.
ಹ್ಮ್. ಹ್ಮ್.
ಹ್ಞೂ.
ಈಗ ನಿಮ್ ಸೊಸೆ ಕನ್ಫರ್ಮ್ ಆಯ್ತು.
ಹ್ಞೂ, ಆಯಿತು.
ಹ್ಮ್.
ಆಯ್ತಮ್ಮ.
ಹ್ಮ್.
ಹ್ಞೂ, ನಮಗೂ ಖುಷಿ ಆಯಿತು, ನಮ್ಮ ಕುಟುಂಬಕ್ಕೆಲ್ಲ ಖುಷಿ ಆಯಿತು, ಅವ್ರ ಕುಟುಂಬಕ್ಕೂ ಖುಷಿ
ಹೀಗೆ ಮ ನಾದಿನಿನೂ ಕರ್ಕೊಂಬರ್ಬೇಕು ಇವಾಗ ಇದು ನೋಡಿಕೊಂಡು.
ಹ್ಞೂ.
ಆಯಿತು. ಹ್ಞೂ.
ಹ್ಮ್.
ಅವರನ್ನು ಮಾತಾಡ್ಸೋದು.
ನಾವು ಜಾಸ್ತಿ ಹಾಸ್ಪಿಟ್ಲಿಗೆ ನಂಬಲ್ಲ.
ಹಾಂ, ಏ ಅದನ್ನ ಹೇಳಿ.
ಹಾಂ, ಜಾಸ್ತಿ ಹಾಸ್ಪಿಟ್ಲ್ ನಂಬಲ್ಲ.
ಹ್ಞೂ.
ಅದಕ್ಕೆ ಯಾರನ್ನ ಹಿಂಗೆ ಹೇಳ್ತಾರನಂತ ಇದಕ್ಕೆ ಬರ್ತಾಯಿದ್ದೀವಿ ಕಾಯ್ಕೊಂಡಿದ್ರೆ. ಅಂದರೆ ಎಲ್ಲಿ ಹೋಗಿಲ್ಲ, ಇದೇ ಪೋಸ್ಟ್ ಬಂದಿದ್ದೇ ಇದಕ್ಕೆ.
ಎಲ್ಲ ಕಡೆನೂ ತೋರಿಸ್
ಹಾಂ.
ನೀವು ಫಸ್ಟ್ ಹಾಸ್ಪಿಟ್ಲಿಗೆ ಎಲ್ಲೂ ಹೋಗಿಲ್ವಾ?
ಇದೇ ಒಂದು
ಹಾಂ, ಹಂಗೆ ಹೋಗಿದ್ರು ಒಂದು ಸರಿ ಅವರು.
ಹ್ಞೂ.
ಆಮೇಲೆ ಅವರು ಅದೇ ಹಿಂಗೆ ಗರ್ಭ ಲೂಜು ಅಂದಿದ್ದರು.
ಹೊಸ್ದಾಗಿ ತೋರಿಸು.
ಅದಕ್ಕೆ ಮತ್ತೆ ಏನೋ ಕೊಡ್ತೀರಿ, ಬರಬೇಕು ನೀವು, ಜಾಸ್ತಿ ದಿನ ಬರಬೇಕು ಅಂದರು. ಅವ್ರ ಯಜಮಾನ್ಗೂ ಆಸ್ ಆಗಿಲ್ಲ, ಇವರು ಹೋಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಹಾಗೆ ಫೋನಲ್ಲಿ ನೋಡ್ತಾ ನೋಡ್ತಾ ಫೋನಾಗ ಇದು ಬಂತು. ಇನ್ನು ಎರಡು ಅದೇ ಅಲ್ಲಿ ಹೋಗಬೇಡ್ರಿ ಅಂತ ಹೇಳಿದ್ರು. ಇನ್ನು ಫೋನಾಗ ನಾವು ಕೇಳಿಸ್ಕೊಂಡಿದ್ದು.
ಹ್ಞೂ
ಇಲ್ಲಿ ಎರಡು ಆರುವಳ್ಳಿ ಅನ್ನೋದು ಎರಡು ತಾಗಿದೆ, ಈ ಆರುವಳ್ಳಿಗೆ ಬನ್ನಿರಿ ಅಂತ ಹೇಳಿದ್ರಿ.
ಹ್ಞೂ ಹ್ಞೂ ಹ್ಞೂ.
ಅದಕ್ಕೆ ನಾವು ಇಲ್ಲಿಗೆ ಬಂದಿದ್ದು.
ಅಡ್ರೆಸ್ ಎಲ್ಲ ಚೆನ್ನಾಗಿ ಗೊತ್ತಿತ್ತು ನಿಮಗೆ.
ಹಾಂ, ಗೊತ್ತಿದ್ದು ಅಲ್ಲಿ ಇಳಿದು ಅಲ್ಲಿಂದ ನಡ್ಕೊಂಡು ಬಂದ್ವಿ.
ಎಲ್ಲಿ ಬೇವೂರಿಂದ?
ಬೇವೂರು
ಹ್ಞೂ, ಬೇವೂರಿಂದ ನಡ್ಕೊಂಡು ಬಂದ್ವಿ.
ಫಸ್ಟ್ ಟೈಮ್.
ಹಾಂ
ಎರಡನೇ ಸಾರಿ ಯಾರೋ ಒಬ್ಬ ಹುಡುಗ ಕರ್ಕೊಂಡು ಬಂದರು.
ಹಾಂ
ಮೂರನೇ ಟೈಮು ಮತ್ತೆ ಮೂರನೇ ಟೈಮು ಅದೇ ಹುಡುಗನೇ ಬಂದು ಕರ್ಕೊಂಬಂದರು.
ಮೂರನೇ ಸಾರಿಗೆ ನಾನು ಬರಲಿಲ್ಲ. ಮೂರನೇ ಸಾರಿ ಅವರೊಬ್ಬರೇ ಬಂದರು, ಅವ್ರನ್ನೇ ಅವರೇ ಕರ್ಕೊಂಬಂದವ್ರೆ.
ಹ್ಞೂ.
ಅದೇ ಹುಡುಗನೇ ಸಿಕ್ಕಿದ್ರು ಮತ್ತೆ ಮೂರನೇ ಟೈಮ್.
ಏನಕ್ಕ ಇನ್ನೂ ಆಗಿಲ್ಲೇನಕ್ಕ ಅಂದರು. ಅಪ್ಪ ಎರಡನೇ ಸಾರಿ ಹೇಳಿದ್ರು, ಅಕ್ಕ ಗ್ಯಾರಂಟಿನಕ್ಕೋ ಅಂತಂದರು. ಆಮೇಲೆ ನೋಡೋಣಪ್ಪ ದೇವ್ರವನೇ ಅಂತ ಹೇಳ್ಕೊಂಡು ಬಂದ್ರಿ. ಮೂರನೇ ಸಾರಿ ಅಕ್ಕ ಆಗಿಲ್ಲೇನಕ್ಕ ಅಂದ್ರಂತೆ.
ಹಾಂ
ಇಲ್ಲಣೋ ಅಂದ್ರಂತೆ. ಗ್ಯಾರಂಟಿ ಆಗ್ತದಲ್ಲಕ್ಕೋ ಅಂದ್ರಂತೆ. ಆಮೇಲೆ ನಿಮ್ಮ ಮಗ ಅಮ್ಮ ಮೂರು ತಿಂಗಳು ಇದ್ರ
ಹಾಂ.
ಪವರ್ ಇರುತ್ತೆ, ಮೂರು ತಿಂಗಳು ಪವರ್ ಇರುತ್ತೆ.
ಪವರ್ ಇರುತ್ತೆ, ಇನ್ನೇನು ನೀನು ಬರೋಷ್ಟಿಲ್ಲ, ಮೂರು ತಿಂಗಳು ಪವರ್ ಇರುತ್ತೆ, ಆಗ್ಬೋದು ಅಂತ ಹೇಳಿದ್ರಂತೆ. ಅದು ಧೈರ್ಯ ಇತ್ತು ನಮಗೆ. ಆಗಲಿ ನೋಡೋಣ ದೇವ್ರವನೇ ಅಂತ ಏನಂದರೆ ಆಯಿತು.
ಹ್ಞೂ. ಸರಿ.
ಹ್ಞೂ,
ಖುಷಿ ಆಯಿತು.
ಖುಷಿ ಆಯ್ತಮ್ಮ, ಖುಷಿ ಆಯಿತು ಅಂದ್ರೆ ಆಯಿತು. ನಮ್ಗೆ ಮಕ್ಕಳಿಲ್ಲ ಅಂತ ಅನ್ನೋದು ಒಂದಿತ್ತು, ಆಯಿತು. ನಾ ಯಾರ್ಕನ ಹೇಳ್ತೀನಿ, ನಮ್ಮ ಮಗಳನ್ನೂ ಕರ್ಕೊಂಬರ್ತೀನಿ.
ಹ್ಞೂ.
ಡೇಟ್ ಆದಾಗ ನಮ್ಮ ಮಗಳನ್ನೂ ಕರ್ಕೊಂಬರ್ತೀನಿ.
ಚೆನ್ನಾಗಿ ಕಾಪಾಡು. ಅದಕ್ಕೆಲ್ಲ.